ಎಲ್ರಿಗೂ ನಮಸ್ಕಾರ. Peaceful Path Yoga ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ಎರಡು ಕೈಗಳನ್ನು ಚಾಚಿ ಒತ್ತಡಮಯವಾಗಿ ಗೊಳಿಸ್ತಕ್ಕಂತಹ ಉಸಿರಾಟದ ವ್ಯಾಯಾಮವನ್ನು ಹೇಳ್ಕೊಡ್ತೀನಿ. ಇದು ನಮ್ಮ ಹೃದಯದ ಆರೋಗ್ಯ ತುಂಬ ಸಹಕಾರಿಯಾದಂಥ ಒಂದು ವ್ಯಾಯಾಮ ಇದು. ಉಸಿರಾಟದ ಮುಖೇನ ಕೈಗಳನ್ನು ಒತ್ತಡಗೊಳಿಸುವಂತಹ ಒಂದು ಪ್ರಕ್ರಿಯೆಯನ್ನು ಹೇಳ್ಕೊಡ್ತೀನಿ. ಬನ್ನಿ, ಜೊತೆಗೆ ಮಾಡ್ತಾ ಬರೋಣ. ಸಮಸ್ಥಿತಿಗೆ ಬಂದು ನಿಮ್ಮ ಎರಡು ಕಾಲುಗಳನ್ನು ಜೋಡಿಸಿ ನಿಮ್ಮ ಕೈಗಳನ್ನು ನೇರಗೊಳಿಸ್ತಾ ತಾಡಾಸನ ಸ್ಥಿತಿ. ನೋಡಿ, ನಿಮ್ಮ ಎರಡು ಕೈಗಳನ್ನು ಹೀಗೆ ಜೋಡಿಸ್ಕೊಳ್ಬೇಕು. ನಿಮ್ಮ ಎದೆ ಭಾಗದ ಹತ್ರ ಕೈಯನ್ನು ತೆಗೆದುಕೊಂಡು ಬರಬೇಕು. ಇಲ್ಲಿಂದ ನಿಮಗೆ ಕ್ಲೀನಾಗಿ ಗೊತ್ತಾಗಲಿ ಅಂತೇಳಿ ನೋಡಿ, ಈ ಸ್ಥಿತಿಯಿಂದ ಸ್ವಲ್ಪ ಟರ್ನ್ ಆಗ್ತೀನಿ. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ನಿಮ್ಮ ಎರಡೂ ಕೈಗಳನ್ನು ನೋಡಿ ಒತ್ತಡಮಯಗೊಳಿಸಿ, ಅಷ್ಟೇ ದೀರ್ಘವಾಗಿ ಉಸಿರನ್ನು ಹೊರ ಹಾಕುತ್ತಾ ನಿಮ್ಮ ಎರಡೂ ಕೈಗಳನ್ನು ಮತ್ತೆ ಸಮಸ್ಥಿತಿಗೆ ತೆಗೆದುಕೊಂಡು ಬನ್ನಿ. ಕಣ್ಣುಗಳು ಮುಚ್ಚಿರಲಿ. ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ತಾ ಕೈಗಳನ್ನು ಒತ್ತಡಮಯಗೊಳಿಸಿ ಮತ್ತೆ ಉಸಿರನ್ನು ಹೊರ ಹಾಕುತ್ತಾ ನಿಮ್ಮ ಕೈಗಳನ್ನು ಸಮಸ್ಥಿತಿಗೆ ತೆಗೆದುಕೊಂಡು ಬನ್ನಿ. ಇನ್ಹೇಲ್ ಡೀಪ್ಲಿ, ದೀರ್ಘವಾಗಿ ಉಸಿರನ್ನು ಪಡ್ಕೊಳ್ಬೇಕು. ನಿಮ್ಮ ವೃತ್ತಾಕಾರದ ಕೀಲಿನ ಭಾಗವನ್ನು ಒತ್ತಡಗೊಳಿಸಿ ಮತ್ತೆ ಉಸಿರನ್ನು ಹೊರ ಹಾಕುತ್ತಾ ಕೈಗಳನ್ನು ಸಮಸ್ಥಿತಿಗೆ ತನ್ನಿ. ಹೀಗೆ ಹತ್ತು ಬಾರಿ ದೀರ್ಘವಾದಂಥ ಉಸಿರಾಟದೊಂದಿಗೆ ಕೈಗಳನ್ನು ಒತ್ತಡಗೊಳಿಸುವಂಥ ಉಸಿರಾಟದ ವ್ಯಾಯಾಮವನ್ನು ಮಾಡ್ಕೊಳ್ತಾ ಬರೋಣ. ಹೀಗೆ ಹತ್ತು ಬಾರಿ ಉಸಿರಾಟದ ವ್ಯಾಯಾಮದ ಜೊತೆಗೆ ದೇಹವನ್ನು ದಂಡಿಸುವಂಥ ಪ್ರಕ್ರಿಯೆ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತಾ ಎಲ್ರಿಗೂ ವಂದನೆಗಳು.